ನೋಡಿ, ಇದು ನಮ್ಮ ಪ್ರಾಪರ್ಟಿ ತಲಕಾಡು ಆಶ್ರಯ ಬಡಾವಣೆಯಲ್ಲಿ ಇರ್ತಕ್ಕಂಥದ್ದು. ತಲಕಾಡು ಆಶ್ರಯ ಬಡಾವಣೆಯಲ್ಲಿ ಥರ್ಟಿ ಬೈ ಫಾರ್ಟಿಲಿ ನಾವು ಈ ಮನೆ ನಿರ್ಮಾಣ ಮಾಡಿರೋದು. ಡೂಪ್ಲೆಕ್ಸ್ ಮನೆ, ಐದು ಬೆಡ್ರೂಮ್ ಇವೆ, ಒಂದು ಎರಡು ಕಿಚನ್ ಇದೆ, ಒಂದು ಹಾಲ್ ಇದೆ, ಎಲ್ಲ ಎಲ್ಲ ಅಟ್ಯಾಚ್ ಬಾತ್ರೂಮ್ ಇದೆ, ಮತ್ತು ಸಪ್ರೇಟ್ ಬಾತ್ರೂಮ್ ಕೂಡ ಮಾಡಿದ್ದೀವಿ ಇದರಲ್ಲಿ. ಈ ಎಲ್ಲ ವೈಶಿಷ್ಟ್ಯಗಳ ಒಳಗೊಂಡಂತೆ ಇದು ನಮ್ಮ ಕಟ್ಟಡ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ನಾವು ಈ ಬಿಲ್ಡಿಂಗದ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಈ ಬಿಲ್ಡಿಂಗ್ ಇರ್ತಕ್ಕಂಥ ಪ್ಲೇಸ್ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಇದು ನಮ್ಮ ಬಿಲ್ಡಿಂಗ್ ಪಕ್ಕದಲ್ಲೇ ಒಂದು ಐನೂರು ಮೀಟ್ರ್ ದೂರದಲ್ಲಿ ನಿಮಗೆ ಡಿಗ್ರಿ ಕಾಲೇಜ್ ಇದೆ. ಸರ್ಕಾರಿ ಡಿಗ್ರಿ ಕಾಲೇಜು ಮತ್ತು I T I college ಎರಡೂ ಇದೆ ಅಲ್ಲಿಗೆ ಐನೂರು ಮೀಟ್ರ್ ದೂರದಲ್ಲಿ. ಪಕ್ಕದಲ್ಲಿ Basavanagudda, Basavanagudda nature of place, ಅದು ಒಳ್ಳೆ ನೇಚರ್ ಆಫ್ ಪ್ಲೇಸು. ಅದು ಬಿಟ್ಟರೆ ಅದೇ ರೀತಿ ಈಗ ನಾವು ಈ ಕಡೆ ಬಂದರೆ ಶಿವಪಾರ್ವತಿ ಕಲ್ಯಾಣ ಮಂಟಪ ಅಂತ ಪ ನಮ್ಮ ಬಿಲ್ಡಿಂಗ್ ಹಿಂಭಾಗದಲ್ಲಿ ಇದೆ. ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಬಡಾವಣೆ, ಇದು ಆಶ್ರಯ ಬಡಾವಣೆ ಹೆಸರು. ಆಶ್ರಯ ಬಡಾವಣೆಗೆ ಇರ್ತಕ್ಕಂಥ ಎಲ್ಲ ರೋಡ್ಗಳಿಗೂ ಕೂಡ ಸಿಮೆಂಟ್ ಕಾಂಕ್ರೀಟ್ ಆಗಿದೆ, ಮೋರಿ ಸೌಲಭ್ಯಗಳು ಒಳಗೊ ಒಳಗೊಂಡಿದೆ. ಅದು ಎಷ್ಟು ಮೂವತ್ತಡಿ ರೋಡ್ ಇರ್ತಕ್ಕಂಥದ್ದು ನಮ್ಮದು ಸಿಮೆಂಟ್ ರೋಡು. ಎರಡು ಕಡೆ ಡ್ರೈನೇಜ್ ಸೌಲಭ್ಯ ಕೂಡ ಕಲ್ಪಿಸಿದೆ. ಒಂದು ವಿಶೇಷತೆ ಏನಂದರೆ, ನಾವು ನಮ್ಮ ಬಿಲ್ಡಿಂಗಿಂದ ಮುಡುಕುತೊರೆ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ದೇವರು ಬೆಟ್ಟ ಎರಡು ಕಿಲೋಮೀಟ್ರು. ಇದು ಬಿಟ್ಟರೆ ನೀವು ಪಶ್ಚಿಮ ದಿಕ್ಕಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಮಾಧವ ಮಂತ್ರಿ ಅಣೆಕಟ್ಟೆ ಎರಡು ಕಿಲೋಮೀಟ್ರು. ಅದಲ್ಲದೆ ನೀವು ದಕ್ಷಿಣ ದಿಕ್ಕು ಹೋಗ್ತೀವಿ ಅಂತ ಹೇಳಿದ್ರೆ ದಕ್ಷಿಣ ದಿಕ್ಕಲ್ಲಿ ತಲಕಾಡು ನಿಸರ್ಗಧಾಮ ಪಂಚಲಿಂಗ ದರ್ಶನ ಎರಡು ಕಿಲೋಮೀಟ್ರು. ಅದು ಬಿಟ್ಟರೆ ಪಂಚಲಿಂಗ ದರ್ಶನ, ಪಂಚಲಿಂಗ ದೇವಾಲಯಗಳಲ್ಲಿ ಒಂದಾದ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿಂದ ಎರಡು ಕಿಲೋಮೀಟ್ರು. ಇದರ ಮಧ್ಯಭಾಗದಲ್ಲಿರ್ತಕ್ಕಂಥ ನಮ್ಮದು ಬಿಲ್ಡಿಂಗ್ ಇದು. ಇದು ಇದರ ವೈಶಿಷ್ಟ್ಯತೆ, ಈ ಬಿಲ್ಡಿಂಗ್ ವೈಶಿಷ್ಟ್ಯತೆ ವೈಶಿಷ್ಟ್ಯತೆ ಆಮೇಲೆ ಯಾವತ್ತೂ ಇದು ತಂಪಾಗಿ ವಾತಾವರಣ ಇರ್ತದೆ. ಯಾಕಂತ ಹೇಳಿದ್ರೆ ನಮ್ಮ ತಲಕಾಡಲ್ಲಿ ಹೈಟಾದ ಏರಿಯಾದಲ್ಲಿ ಇದೆ ಇದು, ಹೈಟ್ ಏರಿಯಾ, ಎತ್ತರವಾದ ಪ್ರದೇಶದಲ್ಲಿದೆ, ಅದಕ್ಕೆ ತಂಪಾಗಿ ವಾತಾವರಣ ಇರ್ತದೆ. ಅದ್ರ ಜೊತೆಲಿ ಆಮೇಲೆ ಮುಡುಕ್ತಾರೆ ಇಲ್ಲಿಂದನೇ ಇಲ್ಲಿಂದನೇ ಮುಡುಕ್ತಾರೆ ರೋಡ್ ಮುಖ್ಯ ರಸ್ತೆ ಸಿಗುತ್ತೆ ಇಲ್ಲಿಂದನೇ. ಎಷ್ಟು ಒಂದು ಐನೂರು ಮೀಟರ್ ದೂರದಲ್ಲಿ. ಅದು ಮಳವಳ್ಳಿ ಟು ಬೆಂಗಳೂರಿಗೆ ಹೋಗುತ್ತೆ. ಮೈಸೂರಿಂದ ನಮ್ಮದು ತಲಕಾಡು ನಲವತ್ತೈದು ಕಿಲೋಮೀಟ್ರು, ಕೊಳ್ಳೇಗಾಲಿಂದ ತಲಕಾಡು ಹದಿನೈದು ಕಿಲೋಮೀಟ್ರು, ಮಳವಳ್ಳಿಯಿಂದ ತಲಕಾಡು ಇಪ್ಪತ್ತು ಕಿಲೋಮೀಟ್ರು. ಇಷ್ಟು ಮಧ್ಯಭಾಗದಲ್ಲಿರ್ತಕ್ಕಂಥ ಇದು ನಮ್ಮ ಬ ನಮ್ಮ ಬಿಲ್ಡಿಂಗು ನಮ್ಮದು. ಆಮೇಲೆ ಇದನ್ನು ವಸತಿ ಉದ್ದೇಶಕ್ಕೂ ಬಳಸ್ಕೋಬೋದು, ಕಮರ್ಷಿಯಲ್ ಉದ್ದೇಶಕ್ಕೂ ಬಳಸ್ಬೋದು, ಹೋಮ್ ಸ್ಟೇ ಕೂಡ ಮಾಡ್ಕೋಬೋದು ಮುಂದಕ್ಕೆ. ಎಲ್ಲ ರೀತಿ ನಮ್ಮಲ್ಲಿ ವ್ಯವಸ್ಥೆ ಈ ಬಿಲ್ಡಿಂಗಲ್ಲಿ ಇದೆ ನಮಗೆ.